ವರಮಹಾಲಕ್ಷ್ಮಿ ವ್ರತದಂದು ಹಣ ಬಂಗಾರ ಸಾಲವಾಗಿ ತಂದರೆ ಈ ಐದು ರಾಶಿಯವರಿಗೆ ಕಂಟಕ. ವರಮಹಾಲಕ್ಷ್ಮಿ ವ್ರತದಂದು ಈ ಐದು ರಾಶಿಯವರು ಹಣ ಬಂಗಾರ ಸಾಲವಾಗಿ ತಂದರೆ ಕಠಿಣ ತೊಂದರೆಗಳನ್ನು ಎದುರಿಸಬೇಕಾಗುತ್ತದೆ. ಹಾಗಾದರೆ ಯಾವ ರಾಶಿಯವರು ಪೂಜೆಯ ದಿನ ಯಾವ ತಪ್ಪುಗಳನ್ನು ಮಾಡಬಾರದು? ವರಮಹಾಲಕ್ಷ್ಮಿ ವ್ರತವನ್ನು ಈ ವರ್ಷ ಆಗಸ್ಟ್ ಎಂಟರಂದು ಆಚರಿಸಲಾಗುತ್ತದೆ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಅದೃಷ್ಟ ಹಾಗೂ ಸಂಪತ್ತಿಗಾಗಿ ಮಾಡಲಾಗುವ ಈ ವ್ರತವನ್ನು ಶುಭ ಮುಹೂರ್ತದಲ್ಲೇ ಮಾಡಬೇಕು. ಜೊತೆಗೆ ಕೆಲವು ವಿಧಿವಿಧಾನಗಳನ್ನು ತಪ್ಪದೇ ಪಾಲಿಸಬೇಕಾಗುತ್ತದೆ. ಒಂದು ವೇಳೆ ವ್ರತದ ಸಮಯದಲ್ಲಿ ತಪ್ಪಾದರೆ ಅದರ ಪರಿಣಾಮ ತುಂಬ ಕೆಟ್ಟದಾಗಿರುತ್ತದೆ. ವಿಶೇಷವಾಗಿ ಮನೆಯಲ್ಲಿ ವರಮಹಾಲಕ್ಷ್ಮಿಯನ್ನು ಕೂರಿಸುವ ಕೆಲವು ರಾಶಿಯವರು ಜಾಗರೂಕರಾಗಿರಬೇಕು. ಹಾಗಾದರೆ ಯಾವ ರಾಶಿಯವರು ವಿಶೇಷ ಕಾಳಜಿ ವಹಿಸಬೇಕು ಎನ್ನುವುದನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ಕೆಲವು ರಾಶಿಯವರು ವರಮಹಾಲಕ್ಷ್ಮಿ ವ್ರತ ಮಾಡುವಾಗ ತಪ್ಪಾಗದಂತೆ ನಡೆದುಕೊಳ್ಳಬೇಕು. ಯಾಕೆಂದರೆ ಕೆಲ ರಾಶಿಯವರ ಮೇಲೆ ವರಮಹಾಲಕ್ಷ್ಮಿಯು ವಿಶೇಷ ಅನುಗ್ರಹ ಇರುವುದರಿಂದ ಅವರು ತಪ್ಪು ಮಾಡಿದರೆ ಅದರ ಪರಿಣಾಮ ಕಠಿಣವಾಗಿರುತ್ತದೆ. ಬೇಡಿದ ವರವನ್ನು ನೀಡುವ ವರಮಹಾಲಕ್ಷ್ಮಿ ಮುನಿದರೆ ಮನೆಯಲ್ಲಿ ಸಂಪತ್ತು ಮಂಜಿನಂತೆ ಕರಗಿ ಬೀದಿ ಪಾಲಾಗುವುದು ಗ್ಯಾರಂಟಿ. ಹಾಗಾದರೆ ಯಾವ ರಾಶಿಯವರು ವರಮಹಾಲಕ್ಷ್ಮಿ ಹಬ್ಬದಂದು ಯಾವ ತಪ್ಪುಗಳನ್ನು ಮಾಡಬಾರದು ಎಂದು ಈಗ ತಿಳಿದುಕೊಳ್ಳೋಣ. ಮೊದಲನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿಯವರು ವರಮಹಾಲಕ್ಷ್ಮೀ ದೇವಿಯ ವಿಶೇಷ ಕೃಪೆಗೆ ಪಾತ್ರರಾಗಿರುತ್ತಾರೆ. ದೇವಿಯ ನೆಚ್ಚಿನ ರಾಶಿಯಲ್ಲಿ ವೃಷಭ ರಾಶಿಯು ಒಂದಾಗಿರುವುದರಿಂದ ಈ ರಾಶಿಯವರಿಗೆ ಎಂದಿಗೂ ಹಣಕಾಸಿನ ವಿಷಯದಲ್ಲಿ ಕಷ್ಟಗಳು ಬರುವುದಿಲ್ಲ. ಆದರೆ ಲಕ್ಷ್ಮೀ ಪೂಜೆ ಮಾಡುವಾಗ ಅರಿಯದೆ ನಿಮ್ಮಿಂದ ತಪ್ಪಾದರೆ ಅದರ ಕಠಿಣ ಪರಿಣಾಮದಿಂದ ಹೊರಬರುವುದು ತುಂಬ ಕಷ್ಟ. ವೃಷಭ ರಾಶಿಯವರು ವರಮಹಾಲಕ್ಷ್ಮಿಯನ್ನು ಮನೆಯಲ್ಲಿ ಕೂರಿಸುತ್ತಿದ್ದರೆ ಅದಕ್ಕಾಗಿ ಸಾಲವಾಗಿ ಹಣವನ್ನು ಮನೆಗೆ ತರಬಾರದು. ಜೊತೆಗೆ ದೇವಿಗೆ ಅಲಂಕರಿಸುವ ಆಭರಣಗಳನ್ನು ಬಾಡಿಗೆ ಅಥವಾ ಸಾಲವಾಗಿ ತರುವಂತಿಲ್ಲ.
ಹೀಗೆ ಮಾಡುವುದರಿಂದ ಲಕ್ಷ್ಮೀ ದೇವಿ ಕೋಪಕ್ಕೆ ನೀವು ಗುರಿಯಾಗುತ್ತೀರಿ. ಆರ್ಥಿಕ ಜೀವನ ಹದಗೆಡಲಿದೆ. ಹಲವಾರು ಸಮಸ್ಯೆಗಳು ತಲೆದೂರಲಿವೆ. ಜೊತೆಗೆ ಜೀವನದಲ್ಲಿ ನೆಮ್ಮದಿ ಹಾಳಾಗಬಹುದು. ಹೀಗಾಗಿ ವ್ರತದ ವೇಳೆ ಈ ತಪ್ಪುಗಳನ್ನು ಎಂದಿಗೂ ಮಾಡಬೇಡಿ. ಎರಡನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿಯವರು ವರಮಹಾಲಕ್ಷ್ಮಿ ಹಬ್ಬದಂದು ಕೆಲ ತಪ್ಪುಗಳನ್ನು ಮಾಡಬಾರದು. ಯಾಕೆಂದರೆ ಅರಿಯದೆ ಮಾಡುವ ತಪ್ಪು ದೊಡ್ಡ ಸಮಸ್ಯೆಗಳಿಗೆ ನಿಮ್ಮನ್ನು ಸಿಲುಕಿಸಬಹುದು. ವರಲಕ್ಷ್ಮಿ ವ್ರತ ಆಚರಿಸುವಾಗ ಸಾಲವಾಗಿ ಪಡೆದ ಹಣ ಪೂಜೆಗೆ ಇಡುವಂತಿಲ್ಲ. ತಾಮ್ರದ ಕಳಸವನ್ನು ಬಿಟ್ಟು ಪೂಜೆ ಮಾಡಬಾರದು. ವ್ರತದ ವೇಳೆ ಕಸದ ಬುಟ್ಟಿ, ಚಪ್ಪಲಿ, ಕೊಳೆಯಾದ ವಸ್ತುಗಳು ಹಾಗೂ ಬಟ್ಟೆ ಪೂಜೆ ಮಾಡುವ ಸ್ಥಳದಿಂದ ಎಂಟು ಅಡಿಗಳಷ್ಟು ದೂರವಿರಬೇಕು. ಯಾಕೆಂದರೆ ಸಿಂಹರಾಶಿಯು ಲಕ್ಷ್ಮೀ ದೇವಿಯ ನೆಚ್ಚಿನ ರಾಶಿಗಳಲ್ಲಿ ಒಂದಾಗಿದೆ. ಹೀಗಾಗಿ ಈ ರಾಶಿಯವರ ಆರ್ಥಿಕ ಪರಿಸ್ಥಿತಿ ಯಾವಾಗಲೂ ಉತ್ತಮವಾಗಿರುತ್ತದೆ. ಹಾಗೊಂದು ವೇಳೆ ನಿಮ್ಮ ಬಳಿ ಹಣವಿಲ್ಲದಿದ್ದರೆ ಸರಳವಾಗಿಯೇ ದೇವರನ್ನು ಭಕ್ತಿಯಿಂದ ಪೂಜೆ ಮಾಡಿ. ಇದು ವರಮಹಾಲಕ್ಷ್ಮಿಯನ್ನು ಬಹುಬೇಗ ಮೆಚ್ಚಿಸುತ್ತದೆ. ಆದರೆ ಕಂತೆ ಕಂತೆ ನೋಟುಗಳನ್ನು ಸಾಲವಾಗಿ ತಂದು ಇಡುವುದು, ಮೈ ಮೇಲೆ ಹಾಕಿಕೊಳ್ಳುವ ಒಡವೆಗಳಿಂದ ದೇವಿಯ ಅಲಂಕಾರ ಮಾಡುವುದು ತಪ್ಪು. ಇದರಿಂದ ಗ್ರಹ ದೋಷ ಉಂಟಾಗಲಿದೆ. ಜೊತೆಗೆ ದೃಷ್ಟಿ ಬೀಳುವ ಸಾಧ್ಯತೆಗಳು ಹೆಚ್ಚು. ಮೂರನೆಯ ರಾಶಿ ತುಲಾರಾಶಿ. ತುಲಾರಾಶಿಯವರು ಲಕ್ಷ್ಮೀ ದೇವಿಯ ನೆಚ್ಚಿನ ರಾಶಿಗಳಲ್ಲಿ ಒಂದಾಗಿರುವುದರಿಂದ ಇವರು ಐಷಾರಾಮಿ ಜೀವನ ನಡೆಸುತ್ತಾರೆ. ಹಣಕಾಸಿನ ತೊಂದರೆಗಳು ಯಾವತ್ತಿಗೂ ಇವರಿಗೆ ಬರುವುದಿಲ್ಲ. ಆದರೆ ಯಾರಿಗಾದರೂ ಸಾಲವನ್ನು ನೀಡಿ ಆ ಹಣವನ್ನು ಹಬ್ಬದಂದು ಬಲವಂತವಾಗಿ ತೆಗೆದುಕೊಂಡು ಅದನ್ನು ಪೂಜೆಗೆ ಬಳಸುವುದು ಅಮಂಗಳಕರ. ಇದನ್ನು ವರಮಹಾಲಕ್ಷ್ಮಿ ಎಂದಿಗೂ ಸಹಿಸುವುದಿಲ್ಲ. ಆದ್ದರಿಂದ ಲಕ್ಷ್ಮೀದೇವಿ ವಿಶೇಷ ಅನುಗ್ರಹ ಹೊಂದಿದ ತುಲಾರಾಶಿಯವರು ಪೂಜೆ ವೇಳೆ ಯಾರಿಗೂ ಬೇಸರ ಮಾಡಬಾರದು. ಜೊತೆಗೆ ಬೆಳಗ್ಗೆ, ಮಧ್ಯಾಹ್ನ ಪೂಜೆ ಮಾಡಲು ಶುಭ ಸಮಯವಲ್ಲ. ಸೂರ್ಯಾಸ್ತದ ನಂತರ ಮಾತ್ರ ಪೂಜೆ ಮಾಡಬೇಕು. ನಾಲ್ಕನೆಯ ರಾಶಿ ವೃಶ್ಚಿಕ ರಾಶಿ. ವರಮಹಾಲಕ್ಷ್ಮಿಯ ವ್ರತದ ದಿನ ಈ ರಾಶಿಯವರು ಕೆಲವು ತಪ್ಪುಗಳನ್ನು ಮಾಡಬಾರದು. ಹೀಗಾದಲ್ಲಿ ಸಂಪತ್ತು ಸಮೃದ್ಧಿಗೆ ಅಡ್ಡಿಯಾಗಲಿದೆ. ಬೇಡಿದ ವರ ನಿಮಗೆ ಸಿಗುವುದಿಲ್ಲ. ಇದರಿಂದ ಪೂಜಾ ಫಲವನ್ನು ನೀವು ಕಳೆದುಕೊಳ್ಳಬಹುದು. ಯಾಕೆಂದರೆ ವೃಶ್ಚಿಕ ರಾಶಿಯವರು ಲಕ್ಷ್ಮೀ ದೇವಿಯ ವಿಶೇಷ ಕೃಪೆಯನ್ನು ಹೊಂದಿರುತ್ತಾರೆ. ಹೀಗಾಗಿ ಪೂಜೆಯ ವೇಳೆ ಜಾಗರೂಕರಾಗಿರಬೇಕು. ಒಂದು ವೇಳೆ ಮೈಮರೆತರೆ ಹಣಕಾಸಿನ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ವರಮಹಾಲಕ್ಷ್ಮಿ ವ್ರತದಂದು ಸಾಲವಾಗಿ ಹಣ ನೀಡುವುದು ಹಾಗೂ ಪಡೆಯುವುದು ತಪ್ಪು. ಅಲ್ಲದೆ ಇತರರಿಂದ ಪೂಜಾ ಸಾಮಗ್ರಿಗಳನ್ನು ಪಡೆಯುವುದು ಕೂಡ ಅಶುಭ.
ಹೀಗೆ ಮಾಡಿದಲ್ಲಿ ಅದರ ಪರಿಣಾಮ ತುಂಬ ಕೆಟ್ಟದಾಗಿರುತ್ತದೆ. ಕೊನೆಯ ರಾಶಿ ಮೀನರಾಶಿ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮೀನರಾಶಿಯವರು ಲಕ್ಷ್ಮೀದೇವಿಯ ವಿಶೇಷ ಕೃಪೆಗೆ ಪಾತ್ರರಾಗಿರುತ್ತಾರೆ. ಇವರ ಹಣಕಾಸಿನ ಸ್ಥಿತಿಯು ಬಲವಾಗಿರುತ್ತದೆ. ಜೊತೆಗೆ ದುಡ್ಡಿನ ಸಮಸ್ಯೆಗಳು ಎಂದಿಗೂ ಬರುವುದಿಲ್ಲ. ಬರುವ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸುತ್ತಾರೆ. ಆದರೆ ವರಮಹಾಲಕ್ಷ್ಮಿ ಪೂಜೆಯಂದು ಮಾಡುವ ಸಣ್ಣ ತಪ್ಪು ಜೀವನದುದ್ದಕ್ಕೂ ನಿಮ್ಮನ್ನು ಸಂಕಷ್ಟಕ್ಕೆ ದೂಡಬಹುದು. ಈ ದಿನ ಮೀನರಾಶಿಯವರು ಪ್ರಾಣಿ ಹಿಂಸೆ ಮಾಡಬಾರದು, ಯಾರ ಮನಸ್ಸನ್ನು ನೋಯಿಸಬಾರದು, ಜೊತೆಗೆ ಯಾರಿಗೂ ಕೆಟ್ಟದ್ದನ್ನು ಬಯಸುವಂತಿಲ್ಲ. ಹೀಗೆ ಮಾಡಿದರೆ ಹಣಕಾಸಿನ ಸಮಸ್ಯೆಗಳು ಮನೆ ಮಾಡಿ ಬಡತನ ಅಂಟಿಕೊಳ್ಳಲಿದೆ. ಮೇಲಿನ ಎಲ್ಲ ರಾಶಿಗಳೊಂದಿಗೆ ಉಳಿದ ರಾಶಿಯವರು ವರಮಹಾಲಕ್ಷ್ಮಿ ವ್ರತ ಮಾಡುವಾಗ ಅಗೌರವದಿಂದ ನಡೆದುಕೊಳ್ಳಬಾರದು. ಇತರರಿಗೆ ನೋಯಿಸುವುದು, ಸಾಲವಾಗಿ ತಂದ ಹಣದಿಂದ ಪೂಜೆ ಮಾಡುವುದು, ಸಾಲದ ಹಣವನ್ನು ಪೂಜೆಗೆ ಇಡುವುದು, ಪ್ರಾಣಿಹಿಂಸೆ ಮಾಡುವುದು ವರಮಹಾಲಕ್ಷ್ಮಿ ಕೋಪಕ್ಕೆ ನಿಮ್ಮನ್ನು ಗುರಿ ಮಾಡುತ್ತವೆ. ಇದರಿಂದ ಬೇಡಿದ ವರಗಳು ಕೈತಪ್ಪಿ ಹೋಗಬಹುದು. ಹೀಗಾಗಿ ವ್ರತ ಮಾಡುವವರು ಜಾಗರೂಕತೆಯಿಂದ ಇರುವುದು ತುಂಬ ಮುಖ್ಯ. ಸ್ನೇಹಿತರೆ, ಇನ್ನಷ್ಟು ವಿಡಿಯೋಗಳನ್ನು ವೀಕ್ಷಿಸಲು ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಧನ್ಯವಾದಗಳು.